ಸ್ನೇಹಿತರೆ, ನಮಸ್ಕಾರ. ನೋಡಿ, ಇದೊಂದು ನಾಗರ ಹಾವು, ಅಂದರೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಇದು 1 ಅವರ್ ನಮಗೆ ಆ ಚೇಂಬರನ್ನೇ ಆಟ ಆಡಿಸ್ತೈತೆ. ಆ ಚೇಂಬರಿಂದ ಈ ಕಾಂಪೌಂಡ್ ಒಳಗೆ ಬಂದೈತೆ ಅಂದರೆ ಇಲಿ ಹೆಗಣ ಯಾವ ಥರ ಬಿಲ ಮಾಡಿರ್ಬೋದು. ಮನೆಯಲ್ಲಿ ಆದಷ್ಟು ಚೇಂಬರ್ ಪೈಪ್ಗಳು ಏನೇನೋ ನೀವು ಎಕ್ಸ್ಟ್ರಾ ಹೊರಗಡೆ ಹಾಕಿದರೆ, ಆ ಬಿಲ ಗಿಲ ಆಗಿದ್ರೆ ಫಸ್ಟು ಆ ಬಿಲನ ಮುಚ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಯಾಕೆಂದರೆ ನೋಡಿ, ಈ ಥರ ಹಾವುಗಳು ಮನೆಗೆ ಸೇರ್ಕೋತವೆ ಮತ್ತು ಭಾಳ ರಿಸ್ಕ್ ಕೊಡ್ತಿದ್ದು. ನಾವು ಅಲ್ಲಿ ಕಾಯ್ತಾ ಇದ್ದೀವಿ, ಕಾಂಪೌಂಡ್ ಒಳಗೆ ಬಂದೈತೆ. ಬ್ರದರ್, ನಿನ್ನ ಹೆಸರು ಹೇಳು.
ಪೃಥ್ವಿ ಅಂತ.
ಪೃಥ್ವಿ ಅಂತ. ನೋಡಿ, ನಾವೆಲ್ಲ ನೋಡ್ತಾ ಇದೀವಿ, ಇದೆಲ್ಲಿ ಬಂದೈತೆ.
ಅಣ್ಣ, ಅದೇ ಎಲ್ಲಿಂದ ಎಲ್ಲಿಗೆ ಇದು ಮಾಡೈತೆ.
ಅದು ಹೆಂಗ್ ಗೊತ್ತು? ಅದೇನ ನಾನು ಹೇಳ್ತಾ ಇರೋದು, ಹೆಂಗ್ ಗೊತ್ತು ಅಲ್ಲಿಂದ?
ಸ್ನೇಹಿತರೆ, <clears throat> ಮತ್ತು ಇದು ನಮ್ಮ ರಾಮನಗರ ಮಾರುತಿ ನಗರ, ಗೌಸ್ಯ ಕಾಲೇಜು ಮುಂಭಾಗದಲ್ಲಿ ಇದೊಂದು ಏರಿಯಾ. <clears throat> ಮತ್ತು ಇದನ್ನು ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಿ ಇದಕ್ಕೆ ಅದೊಂದು ಸೂಟೇಬಲ್ ನೇಚರ್ ರಿಲೀಸ್ ಮಾಡೋಣ. ಚಾರ್ಜ್
ಇದೇ ನೀವು ಬ್ಲಾಗ್ ಮಾಡಲೇಬೇಕಿತ್ತು.
ಹೋಗೋ. ತುಂಬ ಹೊತ್ತು ಆಟ ಆಡಿಸ್ತೀವಿ. ಇದು ನಮ್ಮ ರಾಮನಗರ ಮಾರುತಿ ನಗರ ಹತ್ತಿರ ರಕ್ಷಣೆ ಮಾಡಿದಂಥ ಒಂದು ಕಾಂಪೌಂಡಿನ ಒಳಗೆ ರಿಲೀಸ್ ಕೂಡ ಆಯಿತು. ಚಾನ್ಸ್.